ರಾಜ್ಯಪಾಲರು ಯಾಕೋ ಸೈಲೆಂಟ್ ಆಗಿದ್ದಂಗಿದೆ.
ಅಲ್ಲ, ರಾಜ್ಯಪಾಲರ ಸ್ಪೋಕ್ಸ್ಮನ್ ಆಗಿ ನಾನೇನು ಹೇಳಕ್ಕೆ ಹೋಗಲ್ಲ. ಆದರೆ ರಾಜ್ಯಪಾಲರು ನಾವು ಮನವಿ ಮಾಡಿದ್ದೇವೆ ಅವರಿಗೆ, ಕ್ಯಾಬಿನೆಟ್ಟು ತೀರ್ಮಾನ ಮಾಡಿ ಅವರಿಗೆ ಅಡ್ವೈಸ್ ಮಾಡಿದೆ, ನೀವು ತಪ್ಪು ತೀರ್ಮಾನ ಮಾಡಿದ್ದೀರಿ, ನೀವು ವಾಪಸ್ ತಗೊಳ್ಳಿ ಅದನ್ನು, ಮತ್ತು ಸ್ಯಾಂಕ್ಷನ್ ಕೊಡಬೇಡಿ, ಪ್ರಾಸಿಕ್ಯೂಷನ್ ಸ್ಯಾಂಕ್ಷನ್ ಕೊಡಬೇಡಿ ನೀವು ಅಂತ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ದೇವೆ. ಅದು ಅಡ್ವೈಸು, ಕ್ಯಾಬಿನೆಟ್ಟಿನ ಅಡ್ವೈಸು, ಅದನ್ನೇ ತಗೊಳ್ಬೇಕು ಸಾಮಾನ್ಯವಾಗಿ. ಒಂದು ವೇಳೆ ಅವ್ರು ತಗೊಳ್ಳಿಲ್ಲ ಅಂದರೆ ಅವರು ಜಸ್ಟಿಫಿಕೇಷನ್ ಕೊಡಬೇಕಾಗುತ್ತೆ ಮುಂದಿನ ಕ್ರಮದ ಬಗ್ಗೆ.
ಬೋವಿ ನಿಗಮದ ಕಚೇರಿ ಮೇಲೆ CID raid ಮಾಡಿದೆ.
ಅದು ಪಾರ್ಟ್ ಆಫ್ the investigation. ಈಗ ಬೋವಿ ನಿಗಮದ ಬಗ್ಗೆ ಈಗಾಗಲೇ ನಾವು ಇನ್ವೆಸ್ಟಿಗೇಷನ್ ಆರ್ಡರ್ ಮಾಡಿದ್ವಿ SITಯಿಂದ, ಅದರ ಪ್ರಯುಕ್ತ ಅವರು ಮಾಡಿರ್ತಾರೆ.
ಕೋವಿಡ್ ಸ್ಕ್ಯಾಮ್ದು ಏನಾದರೂ ಚುರುಕಾಗುತ್ತಾ?
ಎಲ್ಲ ಸ್ಕ್ಯಾಮ್ಗಳನ್ನು ಕೂಡ ಈಗೇನು ನಾವು ತನಿಖೆ ಮಾಡ್ತಾ ಇದ್ದೇವೆ, ಆ ಎಲ್ಲ ಸ್ಕ್ಯಾಮ್ಗಳನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ತರಬೇಕಲ್ಲ, ಅದಕ್ಕಾಗಿ ಒಂದು ಇನ್ವೆಸ್ಟಿಗೇಷನ್ಗಳನ್ನು ಮಾಡಿ ಅದಕ್ಕೆ ರಿಪೋರ್ಟನ್ನು ಸರ್ಕಾರಕ್ಕೆ ಅವರು ಕೊಡಬೇಕಾಗ್ತದೆ. ಆದಷ್ಟು ಶೀಘ್ರವಾಗಿ ಕೊಡಿ ಅಂತ ಹೇಳಿ ನಾವು ಮಾನಿಟ್ರ್ ಮಾಡ್ತಾ ಇದ್ದೀವಿ. ಎಲ್ಲ SIT ಇನ್ವೆಸ್ಟಿಗೇಷನ್ನು ಕೂಡ ನಾನು ಮಾನಿಟ್ರ್ ಮಾಡ್ತಾ ಇದ್ದೇನೆ. ಯಾಕೆಂದರೆ ನಮಗೆ ಪೊಲೀಸ್ ಇಲಾಖೆಗೆ ಅದು ಒಂದು ಚಾಲೆಂಜ್. ಅದು ಒಂದು ಆ ಎಲ್ಲ ಇನ್ವೆಸ್ಟಿಗೇಷನನ್ನು ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕಾದದ್ದು ಪೊಲೀಸಿನ CIDಯ ಕರ್ತವ್ಯ, ಅದನ್ನು ಮಾಡ್ತಿದ್ದಾರೆ.